ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. prajwalrevanna ಅವರ ಲೈಂಗಿಕ ದೌರ್ಜನ್ಯದ ಕಾಮಕೇಳಿಯ ಪ್ರಕರಣಗಳು ದಿನದಿಂದ ದಿನಕ್ಕೆ ಬಗೆದಷ್ಟು ಬಯಲಾಗ್ತಾ ಇರೋದು, ಅದನ್ನು ಹೇಳಲಿಕ್ಕೆ ನಮಗೆ ಮುಜುಗರ ಆಗ್ತಾ ಇದೆ. ಪ್ರತಿನಿತ್ಯ ಈ ಥರದ ಒಂದಿಲ್ಲೊಂದು ಕತೆಗಳು ಹಾಗೆ ಕೇಳಿ ಬರ್ತಾ ಇದ್ದರೆ ಒಬ್ಬ ಸಂಸದನ ಕೈಯಿಂದ ಇಷ್ಟೆಲ್ಲ ಮಾಡಲಿಕ್ಕೆ ಸಾಧ್ಯವಾ? ಈತ ಮನುಷ್ಯನೋ ಮೃಗವೋ ಅನ್ನೋ ಪ್ರಶ್ನೆ ಅಂತೂ ಹೇಳಲಿಕ್ಕೆ ನಮಗೆಲ್ಲರಿಗೂ ಕೂಡ ಸಾಧ್ಯ. ಆದರೆ ಈಗ ಮತ್ತೊಬ್ಬ ಮಹಿಳೆ ಮುಂದೆ ಬಂದಿರೋದು, ಅದು CID cyber ಸೆಲ್ನಲ್ಲಿ ಈಗ ಒಂದು FIR ದಾಖಲಾಗಿದೆ. ಸೊ ಹಾಗಾಗಿ prajwalrevanna ಅವರ ರಾಸಲೀಲೆಗೆ ಮತ್ತೊಂದು FIR ದಾಖಲಾದ ಹಾಗೆ ಆಗಿದೆ. ಅದು ಹಾಸನ ಜಿಲ್ಲೆಯ ಜನಪ್ರತಿನಿಧಿಯೇ ಕೊಟ್ಟಿರ್ತಕ್ಕಂಥ ಕೇಸ್. ಒಬ್ಬ ಜನಪ್ರತಿನಿಧಿ ಸಾಮಾಜಿಕವಾಗಿ ಒಬ್ಬ ಅತ್ಯುತ್ತಮ ಸ್ಥಾನದಲ್ಲಿರ್ತಕ್ಕಂಥ ಮಹಿಳೆ ಮೇಲೆ ಯಾವ ರೀತಿಯಾದಂಥ ದುಷ್ಕೃತ್ಯವನ್ನು ಎಸಗಿದ ಈ prajwalrevanna, ಜೊತೆಗೆ ಯಾವ ರೀತಿಯಾಗಿ ಪ್ರೀ ಪ್ಲ್ಯಾಂಡ್ ಸೆಕ್ಷುಯಲಿ ಹರಾಸ್ಮೆಂಟ್ ಇದು ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಈ ಅವ್ರು ಕೊಟ್ಟಿರ್ತಕ್ಕಂಥ FIR ಸ್ಟೇಟ್ಮೆಂಟ್ನ ನಾವು ಓದ್ತಾ ಇದ್ದರೆ ನಿಜಕ್ಕೂ ಬೆಚ್ಚ ಬೀಳಬೇಕು ಅನ್ಸುತ್ತೆ. ಯಾಕೆಂದರೆ ಆ ಥರ ಇದೆ ಆತನ ಕತೆ, ಆ ಥರ ಇದೆ ಆತನ ಕ್ರೌರ್ಯ, ಆ ಥರ ಇದೆ ಅವನು ಮಾಡಿರ್ತಕ್ಕಂಥ ಲೈಂಗಿಕ ದೌರ್ಜನ್ಯ. ಸೊ ಹಾಗಾಗಿ ಶಾಸಕರಾಗಿರ್ಬೋದು ಅಥವಾ ಅಲ್ಲಿನ ಲೋಕಲ್ ಲೀಡರ್ಸ್ಗಳಾಗಿರ್ಬೋದು ಅಥವಾ ಸಾಮಾನ್ಯ ಹೆಣ್ಣು ಮಕ್ಕಳಾಗಿರ್ಬೋದು, ಯಾರೇ ಆತನ ಬಳಿ ಹೋದರೂ ಕೂಡ ಆತ ಮಹಿಳೆಯರನ್ನ ನೋಡ್ತಿದ್ದ ದೃಷ್ಟಿ, ಆತ ಮಹಿಳೆಯರನ್ನ ಬಳಸ್ಕೊಳ್ತಿದ್ದಂಥ ರೀತಿ ಹೇಗಿತ್ತು ಅನ್ನೋದು ಗೊತ್ತಾಗುತ್ತೆ. ಸೊ ಹಾಗಾಗಿ ನಾನು ಆರಂಭದಲ್ಲೇ ಹೇಳಿದೆ, ಈ FIRನ ಓದ್ತಾ ಇದ್ದರೆ ನೀವು ಕೂಡ ಶಾಕ್ ಆಗ್ತೀರಂತ. ಹಾಗಾದರೆ ನಾನು ಕಂಪ್ಲೀಟಾಗಿ ಪಿನ್ ಟು ಪಿನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಈತನ ಆ ಕ್ರೌರ್ಯ ಮನಸ್ಥಿತಿ ಇದೆಯಲ್ಲ, ಇಡೀ ಜಗಜ್ಜಾಹಿರ್ ಆಗಬೇಕು ಅಂತ. ಒಬ್ಬ ಮಹಿಳೆ, ಹಾಸನದ ಜಿಲ್ಲಾ ಪಂಚಾಯತ್ ಸದಸ್ಯೆ, ಅದು 2021ರಲ್ಲಿ ನಡೆದ ಘಟನೆಯನ್ನು FIRನಲ್ಲಿ ಉಲ್ಲೇಖ ಮಾಡಿರೋದು. ಸೊ ಹಾಗಾಗಿ ಕಷ್ಟಗಳನ್ನು ಹೇಳ್ಕೊಳ್ಬೇಕು. ಇದೇ ವಿದ್ಯಾರ್ಥಿನಿಯರ ಯಾವುದೋ BCM ಇಲಾಖೆಯ ಕಾಲೇಜು ವಿದ್ಯಾರ್ಥಿನಿಯರಿಗೆ ಒಂದು ಉತ್ತಮ ಭವಿಷ್ಯಕ್ಕಾಗಿ ಹಾಸ್ಟೆಲ್ ಸೀಟ್ ಕೊಡಿಸ್ಬೇಕು ಅನ್ನೋ ಉದ್ದೇಶಕ್ಕೆ ಇದೇ MPಯನ್ನು ಆ ಜಿಲ್ಲಾ ಪಂಚಾಯತ್ ಸದಸ್ಯೆ ಭೇಟಿ ಮಾಡ್ಲಿಕ್ಕೆ ಹೋಗ್ತಾರೆ. ಸೊ ಮೊದಲನೇ ದಿನ ಭೇಟಿ ಮಾಡ್ಲಿಕ್ಕೆ ಹೋದಾಗ prajwalrevanna ಅವರು ಯಾವುದೋ ತುಂಬ ಅರ್ಜೆಂಟ್ ಇದ್ದಿದ್ದಕ್ಕೆ ಅವತ್ತು ಆಗೋದಿಲ್ಲ, ನಾಳೆ ಬನ್ನಿ ಅಂತ ಹೇಳಿ ಕಳಿಸ್ತಾರೆ. ಅದು ಇವೆಲ್ಲ ಸ್ಕೆಚ್ ಮಾಡೇ ನಾಳೆ ಬನ್ನಿ, ಇವತ್ತು ನಾನು ತುಂಬ ಇಲ್ಲೆಲ್ಲ ಫ್ರೀ ಇಲ್ಲ, ಅವ್ರನ್ನ ದುರ್ಬಳಕೆ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅನ್ನೋ ಉದ್ದೇಶಕ್ಕೆ ನಾಳೆ ಬರ್ಲಿಕ್ಕೆ ಹೇಳಿದ್ರ ಅಂತ ಅನಿಸುತ್ತೆ. ಯಾಕೆಂದರೆ ಆತ ಮಾಡಿರ್ತಕ್ಕಂಥ ಲೈಂಗಿಕ ದೌರ್ಜನ್ಯ ಆಗಿದೆ. ಸೊ ನೆಕ್ಸ್ಟ್ ಡೇ ಬರ್ತಾರೆ ಅವ್ರನ್ನ ಭೇಟಿ ಮಾಡಲಿಕ್ಕೆ. ಹಾಸನದ MP ಕಚೇರಿ ಹಾಗೂ MP ಕ್ವಾರ್ಟರ್ಸ್ಗೆ ಹೋದಾಗ ಅದೇ MP ಕ್ವಾರ್ಟರ್ಸ್ನ ಕೆಳಗಿನ ಹಾಲ್ನಲ್ಲಿ ತುಂಬ ಜನ ಇದ್ರಂತೆ. ಆ ಮಹಿಳೆ ಕೂಡ ಅಲ್ಲಿನ ಸಿಬ್ಬಂದಿಗಳು, ಅಲ್ಲಿ ಸುತ್ತಮುತ್ತ ಇದ್ದಂಥ ಸಿಬ್ಬಂದಿಗಳು, ನೀವು ಮೇಲೆ ಇರಿ, ಸಿಬ್ಬಂದಿಗಳು ಮಹಿಳೆಯರು ಎಲ್ಲ ಅಲ್ಲೇ ಇದ್ದಾರೆ ಅಂತ ಹೇಳಿ ಅವ್ರನ್ನ ಮೇಲಿನ MP ಕ್ವಾರ್ಟರ್ಸ್ನ ಮೇಲಿನ ಮಹಡಿ ಕಳಿಸಿದ್ರಂತೆ. ಸೊ ಆಗಲೂ ಕೂಡ ಮಹಿಳೆಗೆ ಗೊತ್ತಿಲ್ಲ ಈ ರೀತಿಯಾಗಿ ಇವತ್ತು prajwalrevanna ಅವರು ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಅತ್ಯಾಚಾರ ಎಸಗಲಿಕ್ಕೆ ಈ ಥರದ ಪ್ಲ್ಯಾನ್ ಮಾಡ್ತಿದ್ದಾರೆ ಅಂತ. ಸೊ ಹಾಗಾಗಿ prajwalrevanna ಅವರು ಕೆಳಗೋಗಿ ಅಲ್ಲಿನ ಸಾರ್ವಜನಿಕರನ್ನು ಎಲ್ಲರನ್ನು ಮಾತಾಡಿಸ್ಕೊಂಡು ಮೇಲಿರ್ತಕ್ಕಂಥ ಹಾಲ್ಗೆ ಬಂದ್ರಂತೆ. ಅಲ್ಲಿ ಕೂತಿದ್ದಂಥ ಕೆಲವು ಮಹಿಳೆಯರನ್ನ ಮಾತಾಡಿಸಿ ಬೇಗ ಅವ್ರನ್ನ ವಾಪಸ್ ಕಳಿಸಿದ್ದಾರೆ.
ಸೊ ಆಗ ಉಳಿದಿದ್ದು ಇದೇ ಜಿಲ್ಲಾ ಪಂಚಾಯತ್ ಸದಸ್ಯೆ ಒಬ್ಬರೇ ಮಹಿಳೆ ಅಂತೆ. ಸೊ ಹಾಗಾಗಿ ಕೊನೆಗೆ ಈ ಮಹಿಳೆ ಒಬ್ಬರೇ ಉಳ್ಕೊಂಡಿದ್ದಾರೆ. ಆಗ ಅವ್ರನ್ನ ಅವ್ರ ರೂಮ್ ಒಳಗೆ ಕರೆದ್ರಂತೆ ಈ prajwalrevanna ಅವರು. ರೂಮ್ ಒಳಗೆ ಕರೆದ ತಕ್ಷಣ ಸ್ವಲ್ಪ ಗಲಿಬಿಲಿ ಆಗಿದ್ದಾರೆ, ಅರ್ಥವಾಗಿಲ್ಲ ಅವರಿಗೆ ಏನು ಕರಿತಾ ಇದ್ದಾರೆ ಅಂತ. ಈ ಮಹಿಳೆ ಕಷ್ಟ ಅಂತ ಹೇಳ್ಕೊಂಡು ಬಂದಿರೋದು. ಸೊ ಹಾಗಾಗಿ ಆ ರೂಮ್ ಒಳಗೆ ಹೋಗಿದ್ದಾರೆ. ಆಗ ಕೈ ಹಿಡಿದು ಎಳ್ಕೊಂಡು ರೂಮ್ ಬಾಗಿಲನ್ನು ಹಾಕ್ಕೊಂಡಿದ್ದಾರಂತೆ prajwalrevanna. ಇವ್ರು ಯಾಕೆ ರೂಮ್ ಬಾಗಿಲನ್ನ ಹಾಕ್ತಿದ್ದೀರಾ ಅಂತ ಮರು ಪ್ರಶ್ನೆಯನ್ನು ಹಾಕಿದ್ದಾರೆ. ಸ್ವಲ್ಪ ಶಾಕ್ ಕೂಡ ಆಗಿದ್ದಾರೆ. ಆಗ ಆಕೆಯನ್ನು ಬೆಡ್ರೂಮ್ ಮೇಲೆ ಕೂರಿಸ್ಕೊಂಡು ಅವಳ ನಿನ್ನ ಗಂಡ ಇದ್ದಾನಲ್ಲ ಆತನಿಗೆ ಒಂದು ಸ್ವಲ್ಪ ಬುದ್ಧಿ ಹೇಳಲಿಕ್ಕೆ ಹೇಳು, ಅವನಿಂದನೇ ನನ್ನ ಅಮ್ಮನಿಗೆ MLA ticket ಕೂಡ ತಪ್ಪೋಯ್ತು, ಆತ ಏನಾದರೂ ರಾಜಕೀಯವಾಗಿ ಬೆಳಿಬೇಕು ಅಂದರೆ ನೀನು ನಾನು ಹೇಳ್ದಾಗ ಕೇಳಬೇಕು ಅಂತ ಕೂಡ ಹೆದರಿಸಿದ್ದಾನೆ. ಸೊ ಆಗ ಆಕೆಯನ್ನು ಮಂಚದ ಮೇಲೆ ಕರ್ಕೊಂಡು ಕೂರಿಸಿ ಆ ಥರ ಗಂಡನಿಗೂ ಕೂಡ ಎಚ್ಚರಿಕೆ ಕೊಡೋಕೆ ಹೇಳಿ ಮಲ್ಕೋ, ಬಟ್ಟೆಯನ್ನು ಬಿಚ್ಚು ಅಂತ ಕೂಡ ಒತ್ತಾಯ ಮಾಡಿದ್ದಾನೆ. ಆಗ ಅದೇ ಮಹಿಳೆ ಪಾಪದ ಮಹಿಳೆ ನಾನು ಬಿಚ್ಚಲ್ಲ ಅಂತ ಹೇಳಿದ್ದಕ್ಕೆ ಒತ್ತಾಯ ಮಾಡಿದ್ದಾನೆ. ಜೊತೆಗೆ ಕೂಗ್ತೀನಿ ಅಂತ ಹೆದರಿಸಿದಾಗ ಜೇಬಲ್ಲಿ ನಂದು ಕೂಡ ಗನ್ನಿದೆ, ನನ್ನ ಹತ್ರನೂ ಕೂಡ ಒಂದು ಗನ್ನಿದೆ, ನೀನು ಹೆಚ್ಚಿಗೆ ಮಾತನಾಡಿದ್ರೆ ಅಂತ ಹೇಳಿ ಗನ್ ಪಾಯಿಂಟ್ ಇಟ್ಟು ಬೆದರಿಕೆಯನ್ನು ಹಾಕಿ ಆಕೆಯ ಮೇಲೆ ಬಲಾತ್ಕಾರಕ್ಕೆ ಪ್ರಯತ್ನ ಮಾಡಿರೋದು ಈ ನೀಚ. ಸೊ ಅದಾದ ನಂತರ ಎಷ್ಟೇ ಬಿಡಿಸ್ಕೊಂಡ್ರು ಬಿಡಲಿಕ್ಕಾಗಿಲ್ಲ, ಬಿಗಿಯಾಗಿ ಅವ್ರನ್ನ ಕೈ ಹಿಡ್ಕೊಂಡು ಎಳ್ಕೊಂಡಿದ್ದಾರೆ, ಕೂಗಬೇಡ ಅಂತ ಬೆದರಿಕೆ ಹಾಕಿದ್ದಾರೆ. ಇವ್ರು ಭಯ ಪಟ್ಟರಂತೆ, ಅವ್ರ ಮೊಬೈಲ್ ತೆಗೆದ್ರಂತೆ. ಜೊತೆಗೆ ನೆಕ್ಸ್ಟು ಇದೇ prajwalrevanna mobile ತೆಗೆದು ಅವ್ರನ್ನ ವಿಡಿಯೋ ಕಾಲ್ ಮಾಡಲಿಕ್ಕೆ ಶುರು ಮಾಡಿದ್ದಾರೆ, ವಿಡಿಯೋ ರೆಕಾರ್ಡನ್ನು ಮಾಡ್ಕೊಳ್ಳಿಕ್ಕೆ ಶುರು ಮಾಡಿದ್ದಾರೆ. ಇದೇ ರೀತಿಯಾಗಿ ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಿದ್ರು, ಜೊತೆಗೆ ಮೊಬೈಲ್ನಲ್ಲಿ ವಿಡಿಯೋ ಮಾಡಿಕೊಂಡ್ರು. ಈ ವಿಚಾರವನ್ನು ಏನಾದರೂ ಹೊರಗೆ ಬಾಯ್ಬಿಟ್ರೆ ನಾನು ಎಲ್ಲ ಸಾರ್ವಜನಿಕರಿಗೂ ಕೂಡ ನಿನಗೆ ಈ ವಿಷಯವನ್ನು ತಿಳಿಸ್ತೀನಿ, ಈ ವಿಡಿಯೋಗಳನ್ನ ಹರಿಬಿಡ್ತೀನಿ, ನಿನ್ನ ಮುಖ ಸಮಾಜದ ಮುಂದೆ ತೋರಿಸ್ಕೊಳ್ಳಿಕ್ಕಾಗೋದಿಲ್ಲ, ನಿನ್ನ ಮಾನ ಮರ್ಯಾದೆ ಹೋಗುತ್ತೆ ಅಂತ ಹೆದರಿಸಿದ್ದಾರೆ. ಈ ವಿಡಿಯೋವನ್ನು ಹೀಗೆ ಇಟ್ಕೊಳ್ತೀನಿ, ನೀನು ನಾನು ಕರೆದಾಗೆಲ್ಲ ಬರಬೇಕು, ನನ್ನ ಜೊತೆ ಮಲಗಬೇಕು ಅಂತ ಇನ್ನೊಂದಿಷ್ಟು ಆಮಿಷವನ್ನು ಒಡ್ಡಿ ಅವ್ರನ್ನ ಹೆದರಿಸಿದ್ದಾರೆ. ಅದಾದ ನಂತರ ನೀನು ನನ್ನ ಜೊತೆ ನಿನ್ನ ಗಂಡ ನನ್ನ ಜೊತೆಯಲ್ಲಿ ಇರ್ತಾನೆ, ಅವನನ್ನು ಮುಗಿಸ್ತೀನಿ ಅಂತ ಕೂಡ, ನಿನ್ನ ರಾಜಕೀಯವಾಗಿ ನಿನ್ನ ಗಂಡನನ್ನು ಕೂಡ ರಾಜಕೀಯವಾಗಿ ಮುಗಿಸ್ತೀನಿ, ನೀನು ಈ ರೀತಿಯಾಗಿ ಒಪ್ಪದೇ ಇದ್ದರೆ ಅಂತೇಳಿ ಆತಳನ್ನು ಒಪ್ಪಿಸಿ, ಜೊತೆಗೆ ಯಾವಾಗ ಕರೆ ಮಾಡಿದ್ರೂ ಕೂಡ ಇದೇ ರೀತಿಯಾಗಿ ನೀನು ನಗ್ನ ದೇಹವನ್ನು ತೋರಿಸ್ತಾ ಇರಬೇಕು ಅಂತ ಪದೇ ಪದೇ ವಿಡಿಯೋ ಕಾಲ್ ಮಾಡಿ ಪೀಡಿಸ್ತಾ ಇದ್ನಂತೆ. ಮಾನಸಿಕವಾಗಿ ಚಿತ್ರಹಿಂಸೆ ಕೊಟ್ಟಿದ್ದಾನೆ ಇದೇ prajwalrevanna. ದೈಹಿಕವಾಗಿ ಅನೇಕ ಬಾರಿ ನನ್ನನ್ನು ಬಲಾತ್ಕಾರ ಮಾಡಿ ನನ್ನ ಮೇಲೆ ದೌರ್ಜನ್ಯ ಎಸಗಿದ್ದಾನೆ ಅಂತ ರಿಟರ್ನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. FIRನಲ್ಲಿರೋ ಆ ಮಹಿಳೆ ಹೇಳ್ಕೊಂಡಿರ್ತಕ್ಕಂಥ ನೋವಿನ ಮಾತುಗಳಿವೆಲ್ಲ. ಆ ಮಹಿಳೆ ಹೇಳ್ಕೊಂಡಿರ್ತಕ್ಕಂಥ ಘಟನೆ ನಡೆದ ಸ್ಥಳದಲ್ಲಿ ಅವತ್ತಿನ ದಿನ ನಡೆದಂಥ ಯಾವ ರೀತಿಯಾಗಿ ದೌರ್ಜನ್ಯ ನಡೀತು ಅಂತ prajwalrevanna ಅವರ MP ಕ್ವಾರ್ಟರ್ಸ್ನಲ್ಲಿ ನಡೆದಿರೋ ಘಟನೆ ಇದು. ಯಾವುದೋ ಅವ್ರ ಮನೆಯಲ್ಲಿ ಅಥವಾ ಅವ್ರು ಬುಕ್ ಮಾಡಿರೋ ರೆಸಾರ್ಟ್ನಲ್ಲಿ ನಡೆದಿರೋದಲ್ಲ. ಯಾರು ಸಮಾಜದ ಆ ಕಷ್ಟ ಕಾರ್ಪಣ್ಯಗಳನ್ನು ಹಿಡ್ಕೊಂಡು ಯಾವ ವ್ಯಕ್ತಿ ತನಗಾಗಿರ್ತಕ್ಕಂಥ ಅನ್ಯಾಯವನ್ನು ಒಬ್ಬ ಸಂಸದರ ಬಳಿ ಹೇಳ್ಕೊಂಡ್ರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಬರ್ತಾರಲ್ಲ, ಇದೇ MP ಕಚೇರಿ, ಆ ಕಚೇರಿಯಲ್ಲಿ ನಡೆದಿರ್ತಕ್ಕಂಥ ಕಾಮಕೇಳಿಯ ಕಾಮದ ಆಟದ ಪ್ರಕರಣ ಇದು. ಸೊ ಅಲ್ಲಿ ನಡೆದಿರ್ತಕ್ಕಂಥ ಘಟನೆ ಇದು. ಅದಾದ ನಂತರ ಈ ಮಹಿಳೆ ಇದಾರಲ್ಲ, ಅಷ್ಟು ಆದ ನಂತರ ಬಹಳಷ್ಟು ಸರಿ ದೌರ್ಜನ್ಯ ಮಾಡಿ ವಿಡಿಯೋ ಚಿತ್ರೀಕರಣ ಮಾಡ್ಕೊಂಡಿದ್ದಾನೆ. ಸಾರ್ವಜನಿಕವಾಗಿ ನನ್ನನ್ನು ಬಹಿರಂಗವಾಗಿ ಮಾನ ಮರ್ಯಾದೆ ಹಾಳು ಮಾಡ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡಿದ್ದಕ್ಕೆ ನಾನು ಇಲ್ಲಿವರೆಗೂ ಹೇಳ್ಕೊಳಕ್ಕಾಗಲಿಲ್ಲ. ಇಲ್ಲಾಂದಿದ್ದರೆ ನಾನು ಆವಾಗಲೇ ದೂರು ಕೊಡ್ತಿದ್ದೆ. ಬಟ್ ಆದರೆ ಈಗ ಸದ್ಯ SIT team ರಚನೆಯಾಗಿದೆ. ಈಗಲೂ ಕೂಡ ನಾನು ಅನ್ಯಾಯಕ್ಕೊಳಗಾಗಿರೋ ಹೆಣ್ಣುಮಕ್ಕಳು ಮುಂದೆ ಬರದೇ ಇದ್ದರೆ ಈ ಥರದ ವ್ಯಕ್ತಿಗಳು ಇದೇ ರೀತಿಯಾಗಿ ಬೆಳೆದುಕೊಳ್ತಾ ಇರ್ತಾರೆ, ಹಣಬೆಗಳ ರೀತಿ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ಇವ್ರನ್ನ ಇಲ್ಲೇ ಮಟ್ಟ ಹಾಕಬೇಕು, ಇಲ್ಲೇ ಹೊಸಗು ಹಾಕಬೇಕು ಅಂತ ಹೇಳಿ ಧೈರ್ಯ ಮಾಡಿ ನನಗಾದ ಅನ್ಯಾಯವನ್ನು ಹೇಳ್ಕೊಳ್ಳಿಕ್ಕೆ ಬಂದಿದ್ದೀನಿ ಅಂತ ಈ ಮಹಿಳೆ ಈಗ ಕಂಪ್ಲೇಂಟನ್ನು ಕೊಟ್ಟಿರೋದು. CID cyber ಸೆಲ್ನಲ್ಲಿ ಈ ಒಂದು FIR pledge ಆಗಿರೋದು. ಸೊ ಇವೆಲ್ಲ ಕಥೆಗಳನ್ನು ಕೇಳ್ತಾ ಇದ್ದರೆ ಒಬ್ಬ ಸಂಸದ ನಿಜಕ್ಕೂ ಕೂಡ ಇಡೀ ಭಾರತ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಪರಿಸ್ಥಿತಿ. ಈ ಥರದ ಒಬ್ಬ ನೀಚ ಕೆಲಸವನ್ನು ಮಾಡಲಿಕ್ಕೆ ಅಸಾಧ್ಯವಾದದ್ದು. 2000ಕ್ಕಿಂತ ಅಧಿಕ, ಅದನ್ನು ಕೇಳಲಿಕ್ಕೆ ಇದು ಸಾಧ್ಯವೇ ಅನ್ನೋ ಪ್ರಶ್ನೆ ಮೂಡುತ್ತೆ. ಬಟ್ ಆದರೆ ಈ ಥರದ ಕಥೆಗಳನ್ನೆಲ್ಲ ಕೇಳ್ತಾ ಇದ್ದಾಗ ಈತನಿಂದ ಮಾತ್ರ ಸಾಧ್ಯ, ಇಂಥ ವ್ಯಕ್ತಿಯಿಂದ ಮಾತ್ರ ಸಾಧ್ಯ ಅನಿಸುತ್ತೆ. ಜೊತೆಗೆ ಯಾವಾಗ ಇದ್ರ ಜೊತೆಗೆ ನಾನು ಒಂದಿಷ್ಟು ಪ್ಲ್ಯಾನ್ ಮಾಡಿಲ್ಲ, 40,000ಕ್ಕೂ ಅಧಿಕ ಪೆನ್ ಡ್ರೈವ್ಗಳನ್ನು ವ್ಯವಸ್ಥಿತವಾಗಿ ಯಾರೋ ಒಬ್ಬ ತುಂಬ ಕೋಟ್ಯಾಧೀಶ್ವರ ಅಥವಾ ರಾಜಕಾರಣಿನೋ ಅಥವಾ ತುಂಬ ರಾಜಕೀಯ ಹಿನ್ನೆಲೆ ಇರೋನೋ ಇದನ್ನು ಇವ್ರನ್ನ ರಾಜಕೀಯವಾಗಿ ಮುಗಿಸ್ಬೇಕು ಅಂತಲೇ ಒಂದು 40,000 ಪೆನ್ ಡ್ರೈವ್ಗಳನ್ನು ಹರಿಬಿಟ್ಟಿದ್ರಂತೆ. ವ್ಯವಸ್ಥಿತವಾಗಿ ಇಡೀ ಹಾಸನದ ತುಂಬೆಲ್ಲ ಹಂಚಿದ್ದಾರಂತೆ. ಬಟ್ ಇವರ ತೇಜೋವಧ ಮಾಡಲಿಕ್ಕೆ ಏನೇ ಪ್ರೀ ಪ್ಲ್ಯಾಂಡ್ ಇರಲಿ, ಬಟ್ ಆದರೆ prajwalrevanna ಮಾಡಿರೋ ಕೆಲಸ ಯಾರೂ ಒಪ್ಪಿತವಾದುದಲ್ಲ. ಯಾವ ಸಮಾಜದ ಯಾವ ವ್ಯಕ್ತಿಯೂ ಕೂಡ ಇದನ್ನು ಒಪ್ಪುವ ಪ್ರಕ್ರಿಯೆ ಇಲ್ಲ. ಕಾನೂನಿನ ವಿರುದ್ಧವಾಗಿ ಕಾನೂನಿನ ಒಬ್ಬ ಹೆಣ್ಣಿನ ಕೆಟ್ಟ ಕ್ರೌರ್ಯ ಮನಸ್ಥಿತಿಯ ತಾಳಿ ಒಬ್ಬ ಹೆಣ್ಣಿನ ವಿರುದ್ಧ ನಡ್ಕೊಂಡಿರ್ತಕ್ಕಂಥ ಅನಾಗರಿಕ ಸಂಸ್ಕೃತಿ ಇದು. ಹಾಗಾಗಿ ಆತನ ವಿರುದ್ಧ ಕಾನೂನಿನ ಕ್ರಮವಂತರೂ ಆಗಬೇಕು, SIT ತನಿಖೆ ಆಗಬೇಕು. ಸದ್ಯ ಈಗ ಈ ಮಹಿಳೆ ಕೊಟ್ಟಿರ್ತಕ್ಕಂಥ ದೂರಿನ ಆಧಾರದ ಮೇಲೆ ವಿಚಾರಣೆ ನಡೆಯುತ್ತೆ. ಇಷ್ಟೆಲ್ಲ ಹೇಳಿದ ನಿಜನಾ, prajwalrevanna ಅವರ ಲೈಂಗಿಕ ದೌರ್ಜನ್ಯ ಎಸಗಿದ ಸತ್ಯನಾ ಅಲ್ವಾ ಅನ್ನೋದು ಗೊತ್ತಾಗುತ್ತೆ. ಒಟ್ಟಾರೆ ನೋಡೋಣ, ಇದು ಹೀಗೆ ಬೆಳೆದು ಹೋಗ್ತಾ ಇದೆ. ದೂರುಗಳು ಕೂಡ ಒಂದರ ಮೇಲೊಂದೇ ಸಂತ್ರಸ್ತೆಯರು ಮುಂದೆ ಮುಂದೆ ಬರೋದು ದೂರು ಕೊಡ್ತಾ ಇದ್ದಾರೆ. ಒಟ್ಟಾರೆಯಾಗಿ prajwalrevanna ಅವರಂತೂ ಸಂಕಷ್ಟದ ಸ್ಥಿತಿಯಲ್ಲಿ ಇದ್ದಾರೆ. ಅವರು ಜರ್ಮನಿಯಿಂದ ಯಾವಾಗ ಬರ್ತಾರೆ, ಈ ಕೇಸ್ ಏನಾಗುತ್ತೆ, SIT ತನಿಖೆ ಮುಂದಿನ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಮತ್ತೆ ಬರ್ತಾ ಇರ್ತೀನಿ. ನಾನು ರಾಕೇಶ್ ಆರುಂಡಿ ಅಂತ ಹೇಳ್ತಾ ಧನ್ಯವಾದಗಳು.